ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 32. ತಂಗಿಯನ್ನು ಕಾಣಲೆಂದು ತವರು ಮನೆಗೆ ಆಗಮಿಸಿದ್ದ ವಾರಿಜಾಳ ಎದುರಿನಲ್ಲೇ ವತ್ಸಲ ತಂದೆ ತಾಯಿಗೆ ತನ್ನ ಮದುವೆಯ ಕುರಿತು ಪ್ರಶ್ನೆ ಮಾಡಿದ್ದಳು. ಮಗಳ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಾಗದೆ ತಡವರಿಸುತ್ತಿದ್ದ ಹೆತ್ತವರ ಮುಖವನ್ನು ಗಮನಿಸಿದ ವಾರಿಜ, ವತ್ಸಲ, ಇವತ್ತೇನಾಗಿದೆ ನಿನಗೆ? ಅಪ್ಪ ಅಮ್ಮನ ಎದುರಿಗೆ ನಿಂತು ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ನ ಗಂಡನ ಮನೆಯಲ್ಲಿ ಏನಾದರೂ ತೊಂದರೆನಾ? ಹಾಗೇನಾದರೂ ಇದ್ರೆ ನನ್ನ ಬಳಿ ಹೇಳು, ನಾನು ಹೇಗಾದರೂ ಮಾಡಿ ಅದನ್ನು ಸರಿ ಮಾಡ್ತೀನಿ. ಅದು ಬಿಟ್ಟು ಹೀಗೆ ಆವೇಶದಿಂದ ಕಿರುಚಾಡಬೇಡ ಎಂದು ತುಸು ಏರು ಧ್ವನಿಯಲ್ಲಿಯೇ ಮಾತನಾಡಿದಳು. ಪದೇ ಪದೇ ಕೇಳಿದರೂ ವತ್ಸಲಾಳಿಗೆ ಉತ್ತರವೇ ಸಿಗದಿದ್ದಾಗ ಮತ್ತಷ್ಟು ಅಸಹನೆಯಿಂದ, ಅಕ್ಕ, ನೀನು ಇದರ ಮಧ್ಯೆ ಮಾತಾಡಬೇಡ. ನಾನು ಈ ಬಗ್ಗೆ ಅಪ್ಪ ಅಮ್ಮನಲ್ಲಿ ನಿನ್ನೆ ರಾತ್ರಿಯೇ ಕೇಳೋಣ ಅಂತಿದ್ದೆ, ಆದರೆ ಇವರು ಅದಕ್ಕೆ ಅವಕಾಶವೇ ಕೊಡಲಿಲ್ಲ. ದಯವಿಟ್ಟು ಈಗಲಾದರೂ ನನಗೆ ಮಾತಾಡೋಕೆ ಬಿಡು. ನಿನಗೆ ಒಳ್ಳೆಯ ಹುಡುಗನ ಜೊತೆ, ಅದು ಕೂಡ ಊರವನ್ನೆಲ್ಲ ಕರೆದು ಹಬ್ಬದ ಊಟವನ್ನಾಕಿಸಿ ತುಂಬ ವಿಜೃಂಭಣೆಯಿಂದ ಮದುವೆ ಮಾಡಿದ್ದಾರೆ. ಆರ್ತಿಗೊಂದು ಕೀರ್ತಿಗೊಂದು ಅಂತ ಇಬ್ಬರು ಮಕ್ಕಳಿದ್ದಾರೆ. ಅದರ ಬಾಣಂತನವನ್ನು ಕೂಡ ಅಮ್ಮನೇ ಮಾಡಿರೋದು. ಇದು ನನಗೂ ಕೂಡ ಖುಷಿಯ ವಿಚಾರವೇ. ಆದರೆ ನಾನು ಯಾವತ್ತಾದರೂ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀನಾ? ಯಾವತ್ತೂ ಇಲ್ಲದೆ ಇರೋದು ಇವತ್ತು ಕೇಳ್ತಾ ಇದ್ದೀನಿ ಅಂದರೆ ನನ್ನ ಮನಸ್ಸು ಇಷ್ಟು ಜರ್ಜರಿತವಾಗಿದೆ ಅಂತ ಗೊತ್ತಾಗ್ತಿಲ್ವಾ? ಇವರಿಗೆ ನಾನು ಅಂತಹ ದ್ರೋಹ ಏನು ಮಾಡಿದ್ದೆ? ನನ್ನ ವಿಷಯದಲ್ಲಿ ಮಾತ್ರ ಯಾಕೆ ಹೀಗೆ ಮೋಸ ಮಾಡಿದ್ರು? ನನ್ನ ಗಂಡ ಇದುವರೆಗೂ ನನ್ನನ್ನು ಒಂದು ಬಾರಿಯೂ ಹತ್ತಿರ ಸೇರಿಸಿಲ್ಲ, ಮುಖ ಕೊಟ್ಟು ಮಾತನಾಡೋದೂ ಇಲ್ಲ. ಮದುವೆಯೇ ಬೇಡ ಅಂತ ನಿರ್ಧಾರ ಮಾಡಿದ್ದ ನನಗೆ ಒತ್ತಾಯ ಮಾಡಿ ಈ ರೀತಿ ಎರಡನೇ ಸಂಬಂಧಕ್ಕೆ ಕೊಡೋ ಅವಶ್ಯಕತೆ ಏನಿತ್ತು? ನಾನು ನಿಮಗೆ ಭಾರ ಆಗಿದ್ನಾ? ನೀವು ಮಾಡಿದ ಈ ಕೆಲಸದಿಂದ ನಾನು ದಿನ ಅತ್ತೆಯ ಬೈಗುಳದ ನಡುವೆ ಬದುಕಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ನಿನ್ನೆ ಅತ್ತೆಯ ಬಾಯಿಯಿಂದ ಬಂದ ಆ ಒಂದು ಪದ ಕೇಳಿದಾಗಿನಿಂದಲೂ ನನ್ನ ಮನಸ್ಸು ನುಚ್ಚು ನೂರಾಗಿದೆ ಎಂದು ಮನದಲ್ಲಿದ್ದ ದುಃಖವನ್ನೆಲ್ಲ ಕೋಪದ ಮೂಲಕ ಹೊರಹಾಕಿ ತನ್ನೆರಡು ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡು ಜೋರಾಗಿ ಅಳತೊಡಗಿದಳು. ಮಗಳ ದುಃಖವನ್ನು ನೋಡಲಾಗದೆ ಅವಳನ್ನು ಸಮಾಧಾನಪಡಿಸಿದ ಕೌಸಲ್ಯರವರು, ಯಾಕೆ ಪುಟ್ಟಿ ಇಷ್ಟೊಂದು ದುಃಖ ಪಡ್ತಾ ಇದೆಯಾ? ನಿನ್ನ ಅತ್ತೆ ಮನೇಲಿ ನಿನಗೆ ಇಷ್ಟೊಂದು ನೋವು ಕೊಡ್ತಾ ಇದ್ದಾರಾ? ಇಷ್ಟು ವರ್ಷ ನಮ್ಮ ಬಳಿ ಇದನ್ನೆಲ್ಲ ಯಾಕೆ ಹೇಳಲಿಲ್ಲ? ಅಂಬುಜಾಕ್ಷಿಯವರು ಏನು ಹೇಳಿದ್ರು ಅದನ್ನಾದ್ರೂ ಹೇಳು ಎಂದು ಪರಿಪರಿಯಾಗಿ ಕೇಳಿಕೊಂಡರು. 3 ವರುಷಗಳಿಂದ ವತ್ಸಲಾಳ ಮನದಲ್ಲಿ ಗುಪ್ತಗಾಮಿನಿಯಂತೆ ಅಡಗಿದ್ದ ದುಃಖವೆಲ್ಲವೂ ಒಂದೊಂದಾಗಿ ಹೊರಬರಲಾರಂಭಿಸಿದ್ದವು. ಅಮ್ಮ, ನನ್ನ ಅತ್ತೆ ನನಗೆ ಏನೇ ಬೈದರೂ ಇಷ್ಟು ವರ್ಷ ಸಹಿಸ್ಕೊಂಡಿದ್ದೆ.
ಆದರೆ ನಿನ್ನೆ ನೀನು ಬಂಜೆ ಅಂತ ಹೇಳಿಬಿಟ್ರು ಅಮ್ಮ. ನನಗೆ ಅದನ್ನು ಸಹಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾ ಇದೆ. ನನ್ನ ಗಂಡನೇ ನನ್ನನ್ನು ದೂರ ಮಾಡಿದ ಮೇಲೆ ನಾನು ಹೇಗೆ ತಾನೇ ತಾಯಿ ಆಗ್ತೀನಿ? ಈ ಪ್ರಶ್ನೆಯನ್ನು ಮದುವೆಯಾಗಿ 3 ವರ್ಷಗಳೇ ಕಳೆದರೂ ಇಲ್ಲಿವರೆಗೂ ಒಮ್ಮೆಯೂ ನನಗೆ ಮುಖ ಕೊಟ್ಟು ಮಾತನಾಡದ ನನ್ನ ಗಂಡನ ಬಳಿ ಕೇಳಲ, ಅಥವಾ ನನ್ನ ಬಳಿ ಯಾವುದೋ ವಿಷಯ ಮುಚ್ಚಿಟ್ಟು ನನ್ನನ್ನು ಎರಡನೇ ಮದುವೆ ಮಾಡಿಕೊಟ್ರಲ್ಲ ನಿಮ್ಮ ಬಳಿ ಕೇಳಲ, ಇದನ್ನು ಯಾರ ಬಳಿ ಕೇಳಲಿ ಎಂದು ಕಣ್ತುಂಬಿಕೊಂಡಿದ್ದವಳ ದುಃಖದ ಕಟ್ಟೆ ಹೊಡೆದಿತ್ತು. ಮಗಳ ಮನೋವ್ಯಥೆಯನ್ನು ನೋಡಲಾಗದ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯರವರು ಇಷ್ಟೆಲ್ಲ ಆದ ಮೇಲೂ ಈ ವಿಷಯವನ್ನು ಮಗಳಿಂದ ಮುಚ್ಚಿಡುವುದರಿಂದ ಯಾವುದೇ ಪ್ರಯೋಜನವಿಲ್ಲವೆಂದರಿತು, ಮಗಳೇ, ಎಲ್ಲ ವಿಷಯನ ಮುಚ್ಚಿಟ್ಟು ಎರಡನೇ ಸಂಬಂಧಕ್ಕೆ ನಿನ್ನನ್ನು ಯಾಕೆ ಮದುವೆ ಮಾಡಿಕೊಟ್ವಿ ಅಂತ ನಿನಗೆ ಗೊತ್ತಾಗಲೇಬೇಕು ಅಲ್ವಾ, ಹೇಳ್ತೀವಿ ಕೇಳು ಎಂದು ಮಗಳನ್ನು ಸಮಾಧಾನಪಡಿಸಿದವರು ಅಂದಿನ ಘಟನೆಗಳನ್ನು ಮೆಲುಕು ಹಾಕತೊಡಗಿದ್ದರು. ಅಂದು ತನ್ನ ಎರಡನೇ ಮಗುವಿನ ಬಾಣಂತನಕ್ಕೆ ತವರು ಮನೆಗೆ ಬಂದಿದ್ದ ವಾರಿಜ ಬಾಣಂತನವನ್ನು ಮುಗಿಸಿಕೊಂಡು ತನ್ನ ಮೊದಲನೇ ಮಗು ರಾಮುವನ್ನು ವತ್ಸಲಾಳ ಬಳಿಯೇ ಬಿಟ್ಟು ಗಂಡನ ಮನೆಗೆ ತೆರಳಿದ್ದಳು. ಇತ್ತ ರಾಮುವಿನೊಡನೆ ಬಹಳ ಸಂತೋಷದಿಂದ ಆಡುತ್ತಾ ನಲಿಯುತ್ತಾ ಅವನನ್ನು ನೋಡಿಕೊಂಡು ಅವನ ಲಾಲನೆ ಪಾಲನೆ ಮಾಡುತ್ತಿದ್ದ ವತ್ಸಲ ಒಮ್ಮೆ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಬಂದು ಕುಳಿತಲ್ಲಿಯೇ ನರಳಾಡತೊಡಗಿದ್ದಳು. ಮಗಳ ನರಳಾಟವನ್ನು ನೋಡಿದ ತಂದೆ ತಾಯಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆ ಕೂಡಲೇ ವತ್ಸಲಾಳನ್ನು ಆಸ್ಪತ್ರೆಗೆ ಸೇರಿಸಿದರು. ಚಿಕಿತ್ಸೆಯಾದ ಸ್ವಲ್ಪ ಸಮಯಗಳ ಬಳಿಕ ವೈದ್ಯರು ಹೇಳಿದ ವಿಷಯವನ್ನು ಕೇಳಿ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯರವರ ಜಂಗಾಬಲವೇ ಉಡುಗಿದಂತಾಗಿತ್ತು. ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಮಗಳನ್ನು ಆಸ್ಪತ್ರೆಗೆ ಸೇರಿಸಿದಾಗ ಅವಳನ್ನು ಪರೀಕ್ಷಿಸಿದ ವೈದ್ಯರು ಅವಳ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗಿ ತೊಂದರೆಯಾಗಿರೋದ್ರಿಂದ ಮುಂದೆ ವತ್ಸಲಾಳಿಗೆ ಯಾವುದೇ ಕಾರಣಕ್ಕೂ ಮಕ್ಕಳಾಗೋದಿಲ್ಲ, ಒಂದು ಪಕ್ಷ ಮಗುವನ್ನು ಬಯಸಿದ್ದೇ ಆದಲ್ಲಿ ಅವಳ ಪ್ರಾಣಕ್ಕೆ ಕಂಟಕವಾಗುತ್ತದೆಂದು ಹೇಳಿದ ಮಾತಿನಿಂದ ಹೆದರಿದ್ದ ದಂಪತಿಗಳು ಮುಂದೇನು ಮಾಡಬೇಕೆಂದು ತಿಳಿಯದೆ ಮುಂದೆ ಮಗಳ ಭವಿಷ್ಯ ಹೇಗೆ ಎಂದು ಚಿಂತೆಯಲ್ಲಿ ಮುಳುಗಿದ್ದವರಿಗೆ ಆಶಾದೀಪದಂತೆ ಪರಿಚಯವಾದದ್ದೇ ವಾಸ್ತವ್. ಅಂದೊಮ್ಮೆ ದೂರದ ಬೆಂಗಳೂರಿನಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಕರ್ನಾಟಕದ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಶಾಲೆಗಳಲ್ಲಿ ಉತ್ತಮ ಶಿಕ್ಷಕರನ್ನೆಲ್ಲ ಆಯ್ಕೆ ಮಾಡಿ ಅವರುಗಳಿಗೆಲ್ಲ ಪ್ರಶಸ್ತಿ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಧಿಲಿಖಿತವೋ ಏನೋ ಎಂಬಂತೆ ಕೇಶವ್ ಪ್ರಸಾದ್ ಅವರ ಶಾಲೆಯಿಂದ ಆಯ್ಕೆಯಾಗಿದ್ದರೆ ವಾಸ್ತವ್ ತನ್ನ ಶಾಲೆಯಿಂದ ನೆಚ್ಚಿನ ಶಿಕ್ಷಕನಾಗಿ ಆಯ್ಕೆಗೊಂಡಿದ್ದನು. ಹೀಗೆ ಪ್ರಶಸ್ತಿ ಪುರಸ್ಕಾರ ಸಮಾರಂಭವು ಮುಕ್ತಾಯಗೊಂಡ ಬಳಿಕ ಕೇಶವ್ ಪ್ರಸಾದ್ ತಮ್ಮ ಸ್ನೇಹಿತರಾದಂಥ ಸತೀಶ್ ಅವರೊಡನೆ ಕುಳಿತು ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ಸತೀಶ್ ಆಗಷ್ಟೇ ಪ್ರಶಸ್ತಿಯನ್ನು ಸ್ವೀಕರಿಸಿ ಕುರ್ಚಿಯ ಮೇಲೆ ಒಬ್ಬಂಟಿಯಾಗಿ ಕುಳಿತಿದ್ದ ವಾಸ್ತವ್ನನ್ನು ತೋರಿಸುತ್ತಾ, ಪ್ರಸಾದ್, ಈ ಹುಡುಗ ಯಾರು ಅಂತ ನಿನಗೆ ಗೊತ್ತಾ? ರೂಢಿಯಂತೆ ಕೇಳಿದ್ದರು. ವಾಸ್ತವ್ನನ್ನೇ ಸೂಕ್ಷ್ಮವಾಗಿ ಗಮನಿಸಿದ ಕೇಶವ್ ಪ್ರಸಾದ್, ಇಲ್ಲ ಸತೀಶ್, ಎಲ್ಲಿಯೂ ನೋಡ್ದಾಗೆ ನೆನಪಿಲ್ಲ ಎಂದರು. ಹೌದಾ, ಇವರು ಇದೇ ಬೆಂಗಳೂರಿನವರು, ತುಂಬ ಬುದ್ಧಿವಂತರು. ಆಗಾಗ್ಗೆ ತಮ್ಮ ಕೈಲಾದ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾನೆ ಇರ್ತಾರೆ. ಎಷ್ಟೋ ಬಾರಿ ಇವರ ಫೋಟೋ ಪೇಪರ್ನಲ್ಲೆಲ್ಲ ಬಂದಿದೆ. ಅದಕ್ಕೆ ನಿನಗೂ ಏನಾದರೂ ಗೊತ್ತಿರ್ಬೋದೇನೋ ಅಂತ ಕೇಳಿದೆ. ತುಂಬ ಒಳ್ಳೆ ಹುಡುಗ, ಹೆಸರು ವಾಸ್ತವ್ ಅಂತ. ಪಾಪ, ಚಿಕ್ಕ ವಯಸ್ಸಿಗೆ ಹೆಂಡತಿ ಕಳ್ಕೊಂಡು ಎರಡು ಪುಟ್ಟ ಮಕ್ಕಳನ್ನು ನೋಡಿಕೊಂಡು ಇತ್ತ ತನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ಕೆ ಇವತ್ತು ಒಳ್ಳೆಯ ಶಿಕ್ಷಕ ಎಂಬ ಪುರಸ್ಕಾರ ಸಿಕ್ಕಿದೆ ಎಂದು ಸತೀಶ್ ವಾಸ್ತವ್ನನ್ನು ಕುರಿತು ಹೊಗಳಿಕೆಯ ಮಾತುಗಳನ್ನಾಡಿದರು. ವಾಸ್ತವ್ನ ಜೀವನದ ಹಿನ್ನೆಲೆಯನ್ನು ಕೇಳಿದ ಕೇಶವ್ ಪ್ರಸಾದ್ ರವರಿಗೆ ಏನೋ ಹೊಳೆದಂತಾಗಿ, ಸತೀಶ್, ನಿನಗೆ ಆತನ ಪರಿಚಯವಿದೆಯಾ? ಇದ್ರೆ ದಯವಿಟ್ಟು ಆತನನ್ನು ನನಗೆ ಪರಿಚಯ ಮಾಡಿಕೊಡ್ತೀಯಾ ಎಂದು ವಿನೀತವಾಗಿ ಕೇಳಿಕೊಂಡಾಗ, ಅದಕ್ಕೇನು ಬಾ ಎಂದು ವಾಸ್ತವ್ನ ಬಳಿ ಹೋದ ಸತೀಶ್ ಕೇಶವ್ ಪ್ರಸಾದ್ರನ್ನು ಆತನಿಗೆ ಪರಿಚಯಿಸಿದ್ದರು. ಸತ್ಯ ತಿಳಿದ ಬಳಿಕ ವತ್ಸಲಾಳ ಮನಸ್ಥಿತಿ ಹೇಗಿರಬಹುದು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.